ಮಳೆ ಗಿಳೆ ಬಂದು ಏನಾರ ಕಲ್ಲು ಲೂಸ್ ಆಗಿ ಬೆಂಡ್ ಆಗೋದ್ರೆ ಮತ್ತೆ ತಂತಿ ಲೂಸ್ ಆದ್ರೆ ಹತ್ತು ವರ್ಷ ನಮ್ಮ ಕಡೆಯಿಂದ ಫ್ರೀ ಸರ್ವಿಸ್ ಇರುತ್ತೆ.
ಹ್ಮ್
ಮಾಮೂಲಿ ಇಲ್ಲಿ ಒಳಗಡೆ ಅಂದ್ರೆ ಮೇಕೆಗಳು, ಹಸುಗಳು, ಮತ್ತೆ ಸಪೋಟ ಐತೆ. ಸಪೋಟ ಒಂದ್ ಕಾಯಿ ಸಿಗಿಸ್ತಿರ್ಲಿಲ್ಲ. ನೈಟ್ ಹೊತ್ತು ಯಾರು ಬೇರೆಯವ್ರು ಬಂದು ತಿತ್ತಿ ತಿತ್ಕೊಂಡು ಹೋಗ್ಬಿಡೋರು.
ಹ್ಮ್ ಜನರು ಬರೋರು, ಹಸುಗಳು ಇವೆಲ್ಲ ಬರೋ ಪ್ರಾಣಿಗಳು, ಕಾಡು ಪ್ರಾಣಿಗಳಲ್ವಾ?
ಜನಗಳೇ ಬಂದು ತಿತ್ಕೊಂಡು ಹೋಗ್ಬಿಡೋರು ನೈಟ್. ಪ್ರಾಣಿಗಳು, ಹಂದಿಗಳು, ಚಿರತೆ ಐತೆ.
ಹಾ ಹಾ ಹಾ
ಚಿರತೆ ಬಂದ್ ಮನೆ ಹತ್ರನು ಒಂದ್ ಎರಡ್ ಮೂರ್ ನಾಯಿಗಳನ್ನ ಎತ್ಕೊಂಡು ಹೋಗೈತೆ.
ಇವ್ರು ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಬಂದು ಸ್ಪಾಟ್ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದೆ, ರೈಟು ನಮಗೂ ಅವ್ರಿಗೂ ಸೆಟ್ ಆಯಿತು, ಮಾಡ್ಕೊಡಿ ಅಂತಂದ್ರು. ಒರಿಜಿನಲ್ ಕ್ವಾಲಿಟಿ ನೋಡಿ, ಕಲ್ಲು ಈ ಥರ ಬರುತ್ತೆ, ಏಳು ಅಡಿ ಕಲ್ಲು, ಎರಡು ಅಡಿ ಭೂಮಿಗೆ ಹೋಗಿದೆ.
ಹಾ ಎರಡು ಅಡಿ ಒಳಗಡೆ ಇದೆ.
ಹೌದು, ಎರಡು ಅಡಿ ಕಂಪಲ್ಸರಿ, ಎರಡು ಅಡಿ ಗುಂಡಿ ಹೊಡೆಸ್ತೀನಿ.
ಹಾ ಓಕೆ.
ಐದು ಅಡಿ ಮೇಲಿರುತ್ತೆ, ಆರು ಲೇಯರ್ ತಂತಿ ಬರುತ್ತೆ.
ಸೊ ಇವ್ರು ಸುಮಾರು ಹದಿನೈದು ವರ್ಷದಿಂದ ತಂತಿ ಬೇಲಿ ಹಾಕಿ ಕೊಡ್ತಾ ಇದ್ದಾರೆ. ಇವರೇ ತೋಟದ ಮಾಲಕರಿದ್ದಾರೆ. ಅವ್ರು ಹದಿನಾರು ಎಕರೆ ಜಮೀನ್ ಇದೆ ಅಂತೆ, ಅದಕ್ಕೆ ಪೂರ ತಂತಿ ಬೇಲಿ ಹಾಕ್ಸ್ತಾ ಇದ್ದಾರೆ.
ಇವಾಗ ನಮ್ಮ ಹತ್ರನೇ ಅಂದ್ರೆ ನಮ್ಗೆ ಇದ್ರ ಕಸ್ಬಿ ಅಂತ ಗೊತ್ತು, ಇದ್ರ ಕೆಲಸ ಏನು, ಯಾವ ಥರ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹೌದು,
ಆಟಗಾರನಿಗೆ ಆಟ ಗೊತ್ತು, ಕೆಲಸಗಾರನಿಗೆ ಕೆಲಸ ಗೊತ್ತು. ಕೆಲಸ ಗೊತ್ತಿಲ್ಲದ್ರೆ ನಾವು ಬರಲ್ಲ, ಕೆಲಸ ಗೊತ್ತಿರೋದ್ರೆ ನಾವು ಈ ಕೆಲಸ ಮಾಡ್ತೀವಿ.
ನಿಮ್ದೆಲ್ಲ
ನೋಡಿ ಸರ್, ಇದೇನೆ ಟಾಟಾ ತಂತಿ ಅಂತ ನಾವು ಹಾಕೋದೇ ಟಾಟಾನೇ, ಟಾಟಾ ತಂತಿ.
ಓಕೆ. ಟಾಟಾ ಯಾವ ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಸರ್.
ಕಾಂಪ್ರಮೈಸ್ ಮಾಡೋದೇ ಇಲ್ಲ ಸರ್. ಸರ್ ಇದು ಬಾಳಿಕೆ ಕಂಪ್ನಿಯವ್ರು ಇಪ್ಪತ್ತೈದು ವರ್ಷ ಕೊಟ್ಟಿದ್ದಾರೆ, ರೆಸ್ಟ್ ಹಿಡಿಯಲ್ಲ, ರೆಸ್ಟ್ ಹಿಡಿಯಲ್ಲ ಸರ್.
ರಸ್ಟ್ ಹಿಡಿಯಲ್ಲ, ತುಕ್ಕು ಬರಲ್ಲ.
ಹೌದು, ಆರು ಏಳು ಎಂಟು ಒಂಬತ್ತು ಹತ್ತು ಎಷ್ಟಡಿ ಕಸ್ಟಮರ್ ಕೇಳ್ತಾರ ಅಷ್ಟಡಿ ಹಾಕ್ಸ್ಕೊಡ್ತೀವಿ.
ಓಕೆ ಓಕೆ. ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಒಂದು ಹದಿನಾರು ಎಕರೆ ಜಮೀನಲ್ಲಿ ತಂತಿ ಬೇಲಿ ಕಂಬನ ಹಾಕ್ಸ್ತಾ ಇದ್ದಾರೆ. ಲೈವ್ ಆಗಿ ವಿಡಿಯೋ ಶೂಟ್ ಮಾಡೋಣ ಅಂತ ಬಂದಿದ್ದೀನಿ. ಈಗಂತೂ ಬೇಸಿಗೆ ಕಾಲ ನಡೀತಾ ಇದೆ. ಸುಮಾರು ತೋಟಗಳಿಗೆ, ಅವ್ರ ಜಮೀನುಗಳಿಗೆ, ಆ ಬೇರೆ ಯಾವುದೇ ಇರಲಿ ಅಪಾರ್ಟ್ಮೆಂಟ್ ಗಳಿಗೆ ಸುತ್ತಮುತ್ತ ಎಲ್ಲೇ ಆಗ್ಲಿ ತಂತಿ ಬೇಲಿ ಹಾಕ್ಸೋದಂತೂ ಸರ್ವೇ ಸಾಮಾನ್ಯ ಆಗಿದೆ. ಬಟ್ ಕ್ವಾಲಿಟಿ ಹಾಕಿ ಕೊಡೋದು ಇಂಪಾರ್ಟೆಂಟ್. ಆದ್ರೆ ಕಂಬ ಆಗಿರ್ಬೋದು, ತಂತಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಯಾವ ತರ ಮಾಡ್ತಾರೆ ಅದು ಮಾಡೋದ್ರಿಂದ ಏನಂತಂದ್ರೆ ಲೈಫ್ ಜಾಸ್ತಿ ಬರುತ್ತೆ. ಸೊ ಇವ್ರು ಸುಮಾರು ಹದಿನೈದು ವರ್ಷದಿಂದ ತಂತಿ ಬೇಲಿ ಹಾಕಿ ಕೊಡ್ತಾ ಇದ್ದಾರೆ. ಇವರೇ ತೋಟದ ಮಾಲಕರಿದ್ದಾರೆ. ಅವ್ರು ಹದಿನಾರು ಎಕರೆ ಜಮೀನ್ ಇದೆ ಅಂತೆ, ಅದಕ್ಕೆ ಪೂರ ತಂತಿ ಬೇಲಿ ಹಾಕ್ಸ್ತಾ ಇದ್ದಾರೆ. ಕೆಲವೊಂದ್ಸರಿ ಏನಾಗುತ್ತೆ, ನಾವು ಬೆಂಗಳೂರು ಹೋಗ್ತೀವಿ, ಬೇರೆ ಬೇರೆ ಕಡೆ ಎಲ್ಲ ಇರ್ತೀವಿ, ನೋಡ್ಕೊಳಕ್ ಆಗಲ್ಲ, ಕಳ್ಳರ ಹಾವಳಿ ಜಾಸ್ತಿ ಇರುತ್ತೆ, ಪ್ರಾಣಿಗಳು ಬರುತ್ತೆ. ಸೊ ಅದನ್ನೆಲ್ಲ ಸೇಫ್ಟಿ ಆಗಿ ನೋಡ್ಕೋಕೋಸ್ಕರ ಸೊ ಪ್ರತಿಯೊಬ್ಬರು ತಂತಿ ಬೇಲಿ ಕಂಬನ ಹಾಕ್ಸ್ಕೊಳ್ಳಿ ಅಂತ ಹೇಳ್ತೀನಿ. ಬರೀ ಸರ್ ನಮಸ್ಕಾರ ಸರ್, ಈಗ ನಿಮ್ಮ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್, ಯಾವ ತರ ಅಂತ.
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಶ್ರೀನಿವಾಸ್ ಅಂತ, ನಾವು ರಾಮನಗರದವರು.
ಹ್ಮ್
ನೋಡಿ, ಇವರು ಫೋನ್ ಮಾಡಿದ್ರು ಯೂಟ್ಯೂಬಲ್ಲಿ ನೋಡ್ಬಿಟ್ಟು, ನಮಗೆ ಒಂದು ಸ್ವಲ್ಪ ಕೆಲಸ ಮಾಡಿಕೊಡಿ, ನಮ್ಗೆ ಹಾವಳಿ ಇದೆ, ಕಳ್ಳರ ಕಾಟ್ಲು ಕೋಟ್ಲೆ ಮತ್ತು ಪ್ರಾಣಿಗಳು ಹಾವಳಿ ಅಂತಂದ್ರು.
ಹ್ಮ್ ಹ್ಮ್ ಹಾ ಹಾ
ಆಯಿತು ಸರ್ ಬರ್ತೀವಿ ಅಂತ ಬಂದು ಮಾಡ್ಕೊಡ್ತಾ ಇದ್ದೀವಿ.
ಹಾ ಅವ್ರಿಗೆ ಮಾಡಿಕೊಡ್ತಾ ಇದ್ರಲ್ಲ.
ಹೌದು, ಕೆಲಸ ನಾವೇ ನಿಂತ್ಕೊಂಡು ಖುದ್ದಾಗೆ ನಾವು ಕೆಲಸ ಮಾಡಿಸ್ಕೊಡ್ತಾ ಇದ್ದೀವಿ.
ಓಕೆ ವೀಕ್ಷಕರೇ ಬನ್ನಿ, ಸಂಪೂರ್ಣವಾದ ಮಾಹಿತಿ ಯಾವ ತರ ಮಾಡ್ತಾ ಇದಾರೆ, ಕಂಬ ಯಾವ ತರ, ಯಾವ ತರ ಕ್ವಾಲಿಟಿ ಇರುತ್ತೆ, ಯಾವ ತರ ತಂತಿ ಹಾಕ್ತಾ ಇದಾರೆ, ಮತ್ತೆ ಲೇಬರ್ ಯಾವ ತರ ವರ್ಕ್ ಮಾಡ್ತಾ ಇದಾರೆ ಲೈವ್ ಆಗಿ ತಿಳಿಸೋಣ. ಸರ್ ಈಗ ನಿಮ್ದು ತಂತಿ ಬೇಲಿ ಹಾಕ್ಸ್ತಾ ಇದ್ರಿ, ಆ ಕಲ್ಲು ಕಂಬಗಳೆಲ್ಲ ನೆಡ್ತಾ ಇದ್ದಾರೆ ಸರ್.
ಹೌದು.
ಈಗ ಯಾವ ತರ ಸರ್ ನೀವೇ ಹಾಕ್ಸ್ತಾ ಇದೀರಿ ಅಂತ ಹೇಳಿದ್ರು ಮಾಲಕರವರು, ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಹಾ ಸರ್, ನಾನು ಸುಕುಮಾರ ಅಂತ, ನಮ್ದಿಲ್ಲೇ ಚಿಕ್ಕಣ್ಣಳ್ಳಿ. ಮಾಮೂಲಿ ಇಲ್ಲಿ ಒಳಗಡೆ ಅಂದ್ರೆ ಮೇಕೆಗಳು, ಹಸುಗಳು, ಮತ್ತೆ ಸಪೋಟ ಐತೆ.
ಹ್ಮ್
ಸಪೋಟ ಒಂದ್ ಕಾಯಿ ಸಿಗಿಸ್ತಿರ್ಲಿಲ್ಲ. ನೈಟ್ ಹೊತ್ತು ಯಾರು ಬೇರೆಯವ್ರು ಬಂದು ತಿತ್ತಿ ತಿತ್ಕೊಂಡು ಹೋಗ್ಬಿಡೋರು.
ಹ್ಮ್ ಜನರು ಬರೋರು, ಹಸುಗಳು ಇವೆಲ್ಲ ಬರೋ ಪ್ರಾಣಿಗಳು, ಕಾಡು ಪ್ರಾಣಿಗಳಲ್ವಾ?
ಜನಗಳೇ ಬಂದು ತಿತ್ಕೊಂಡು ಹೋಗ್ಬಿಡೋರು ನೈಟ್. ಪ್ರಾಣಿಗಳು, ಹಂದಿಗಳು, ಚಿರತೆ ಐತೆ.
ಹಾ ಹಾ ಹಾ
ಚಿರತೆ ಬಂದ್ ಮನೆ ಹತ್ರನು ಒಂದ್ ಎರಡ್ ಮೂರ್ ನಾಯಿಗಳನ್ನ ಎತ್ಕೊಂಡು ಹೋಗೈತೆ.
ಸರ್ ಇದೆಲ್ಲ ಕರೆಕ್ಟ್ ಇದೆ. ಈಗ ನಿಮ್ ತಂತಿ ಮೇಲೆ ಹಾಕ್ಸ್ಬೇಕಂತ ಹೆಂಗ್ ಅನ್ಸುತ್ತೆ? ಎಷ್ಟು ಎಕರೆ ಹಾಕ್ಸ್ತಾ ಇದ್ರ?
ಹದಿನಾರು ಎಕರೆ ಸರ್.
ಹದಿನಾರು ಎಕರೆ ಹಾಕ್ಸ್ತಾ ಇದ್ರ?
ಹೌದು
ಓಕೆ. ಯಾರು ಸರ್ ಇವ್ರು, ಯಾವ ತರ ನಿಮ್ಗೆ ಸಿಕ್ಕರು, ಹೆಂಗ್ ಮಾಡ್ತಾ ಇದ್ರ ವರ್ಕ್ ಎಲ್ಲ?
ಸರ್. ಇದನ್ನ ಇವರು ಫೇಸ್ಬುಕ್ ಅಲ್ಲಿ ನೋಡಿದ್ದೆ ನಾನು.
ಹಂಗಾಗಿ ನಾವು ಫೋನ್ ಮಾಡಿದೆ, ಫೋನ್ ಮಾಡಿದಟ್ಟಿಗೆ ರೆಸ್ಪಾಂಡ್ ಮಾಡಿ ಬಂದರು.
ಹ್ಮ್
ಬಂದು ಅವರೆಲ್ಲ ನೋಡಿ ಜಾಗ ಎಲ್ಲ ತೋರಿಸಿದ್ವು, ಸರಿ ಅಂತ ಒಪ್ಕೊಂಡು ಹೋದ್ರು. ಈಗ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ ನೀಟಾಗಿ.
ನೀಟಾಗಿ. ಅಲ್ಲ, ಕೆಲಸ ಕಂಬ ಗಿಂಬ ಕ್ವಾಲಿಟಿ ಎಲ್ಲ ಹೆಂಗ್ ಹೆಂಗ್ ಹೇಳಿದ್ರು?
ಹಾಂ, ನೀಟಾಗೈತೆ, ಎಲ್ಲ ಚೆನ್ನಾಗೈತೆ ಸರ್, ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ ಕಂಬ.
ಚೆನ್ನಾಗೈತೆ ಸರ್.
ಹೌದು
ಈಗ ತಂತಿ ಮೇಲೆ ಹಾಕ್ಸೋದ್ರಿಂದ ರೈತರಿಗೆ ಏನೇನ್ ಅನುಕೂಲ ಅಂತೀರಾ, ಯಾವ ತರ ಅಂತೀರಾ?
ಸರ್, ನಾವೀಗ ಇಲ್ಲಿ ಎಲ್ಲ ಟೈಮು ಇಲ್ಲ ತೋಟದಲ್ಲೇ ಇರೋಕ್ಕಾಗಲ್ಲ ಸರ್.
ಹ್ಮ್
ಹಂಗಾಗಿ ಈಗ ಈಗ ಸಪೋಟನೇ ಆಯ್ತು. ಸಪೋಟ ಬಂದ್ರೆ ಒಂದು ಸಪೋಟ ಕಾಯಿ ಸಿಗೋದಿಲ್ಲ, ಎಲ್ಲ ಇಲ್ಲಿ ಪಕ್ಕದೂರಲ್ಲಿ ಎಲ್ಲ ತಿತ್ಕೊಂಡು ಹೋಗ್ಬಿಡ್ತಾರೆ ಪಕ್ಕದೂರವ್ರು.
ಓಕೆ.
ಮತ್ತೆ ಒಂದು ಮಾವಿನಕಾಯಿ ಸಿಗಲ್ಲ. ಹಂಗಾಗಿ ಕಳ್ತನನೂ ನಿಲ್ಲುತ್ತಾ, ಮತ್ತೆ ಪ್ರಾಣಿಗಳು ಬರೋದು ನಿಲ್ಲುತ್ತಾ, ಹಸು ಕುರಿಗಳು ಏನೇ ಬರಲಿ ಎಲ್ಲ ಒಳಗಡೆ ಬರೋದು.
ಹಸು ಕುರಿ ಮೇಕೆ ಏನೇ ಬರ್ಲಿ, ಕಾಡು ಪ್ರಾಣಿ ಬರ್ಲಿ. ಓಕೆ, ನೀವ್ ಹೇಳಿ.
ಮತ್ತೆ ಇದು ಈ ಹಬ್ಬಗಳು ಬಂದ್ರೆ ಈ ಒಂಬಳೆಗಳು, ಅಡಿಕೆ ಒಂಬಳೆಗಳು ಅವೆಲ್ಲ ಕಳ್ತನ ಆಗ್ತಾ ಇತ್ತು, ಅವೆಲ್ಲ ತಪ್ಪುತ್ತೆ ಸರ್.
ಹ್ಮ್ ಹ್ಮ್
ಕಳ್ಳು ಕಳ್ಳರು ಕಾಟನ ಜಾಸ್ತಿ, ಒಂಬಳೆ ಕುಯ್ಯೋದು, ಇವು ಸಪೋಟ ಕುಯ್ಯೋದು, ಮಾವಿನಕಾಯಿ ಕುಯ್ಯೋದು ಎಲ್ಲ ಏನಿದೆ ಸರ್.
ಓಕೆ, ಎಲ್ಲಾನು ಇದಾವ ತೋಟದಲ್ಲಿ. ಓಕೆ, ಸೊ ಅದ್ರ ಕಾಟ ತಪ್ಪಲಿ ಅಂತ ವಿಚಾರ.
ಹೌದು
ಮತ್ತೆ ಪಕ್ಕದ ಜಮೀನವ್ರಿಗೂ ನಿಮ್ಗೂನು ಏನು ಇದಿರಲ್ಲ ಅಲ್ವಾ?
ಹೌದು ಸರ್. ಇವ್ರು ಈಗ ಇವ್ರು ಬಂದು ನಮ್ ಕಡೆ ಇದ್ ಮಾಡೋದು, ಆ ಕಡೆ ಇದ್ ಮಾಡೋದು, ಈ ಕಡ್ದಿ ಬೇಲಿ ಪಲ್ಯ ಕ್ಲೀನ್ ಮಾಡಿ ಆ ಕಡೆ ಹಾಕೋದು ಎಲ್ಲ ತಪ್ಪುತ್ತೆ.
ಹಾ, ಓಕೆ. ಒಟ್ಟಲ್ಲಿ ಹಾಕ್ತಾ ಇದ್ರ ಹದಿನಾರು ಎಕರೆನ ಸರ್?
ಹೌದು,
ಹೆಂಗ್ ಕೆಲಸನೆಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ? ಒಳಗಡೆ ಎಷ್ಟು ಫೀಟ್ ಹೊಡೆದಾರೆ, ಕಂಬ ಯಾವ ತರ ಕ್ವಾಲಿಟಿ ಇದೆ ಅಂತ ಹೇಳಿದ್ರು?
ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ ಸರ್. ಕಂಬ ಎರಡು ಅಡಿ ನಾಟಕ ಹಾಕಿದ್ದಾರೆ, ಚೆನ್ನಾಗೈತೆ ಅದು.
ಹ್ಮ್ ಓಕೆ ಸರ್, ಈಗ ನಿಮ್ಮ ಮಾಲಕರು ಹೇಳಿದ್ರಿ, ಈಗ ಜಮೀನ್ ಮಾಲಕರು ಸರ್, ನೀವ್ ಹೆಂಗ್ ಕೆಲಸ ಮಾಡಿಸ್ತಾ ಇದ್ರೆ ಹೆಂಗಿದೆ? ನೀವು ಮುಂದ್ಗಡೆ ನಿಂತೆ ಕೆಲಸ ಮಾಡಿಸ್ತೀನಿ ಸರ್, ಬೇರೆ ತರ ನಮ್ದೆಲ್ಲ ಒಂದು ಹದಿನೈದು ವರ್ಷದಿಂದ ನಾನು ಇದು ಮಾಡಿಸ್ತಾ ಇದೀನಿ ಅಂತ ಹೇಳಿದ್ರೆ ಹೆಂಗ್ ಸರ್ ಅದನ್ನೆಲ್ಲ?
ಸರ್ ನಮ್ಮ ಹೆಸರು ಶ್ರೀನಿವಾಸ್ ಅಂತ, ನಮ್ದು ರಾಮನಗರ.
ಹ್ಮ್
ನೋಡಿ, ಇವರು ಫೇಸ್ಬುಕ್ ಅಲ್ಲಿ ನೋಡಿ ನಮ್ಗೆ ಫೋನ್ ಮಾಡಿದ್ರು.
ಹ್ಮ್
ಇವ್ರು ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಬಂದು ಸ್ಪಾಟ್ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದೆ, ರೈಟ್ ನಮಗೂ ಅವ್ರಿಗೂ ಸೆಟ್ ಆಯಿತು. ಮಾಡ್ಕೊಡಿ ಅಂತಂದ್ರು. ಒರಿಜಿನಲ್ ಕ್ವಾಲಿಟಿ ನೋಡಿ, ಕಲ್ಲು ಈ ತರ ಬರುತ್ತೆ. ಏಳು ಅಡಿ ಕಲ್ಲು, ಎರಡು ಅಡಿ ಭೂಮಿಗೆ ಹೋಗಿದೆ.
ಹಾ, ಎರಡು ಅಡಿ ಒಳಗಡೆ ಇದೆ.
ಹೌದು, ಎರಡು ಅಡಿ ಕಂಪಲ್ಸರಿ. ಎರಡು ಅಡಿ ಗುಂಡಿ ಹೊಡಿಸ್ತೀನಿ.
ಹಾ, ಓಕೆ, ಹಾ,
ಐದು ಅಡಿ ಮೇಲಿರುತ್ತೆ, ಆರ್ ಲೇಯರ್ ತಂತಿ ಬರುತ್ತೆ. ನೋಡಿ, ಆ ಕಡೆ ಇವಾಗ ತಂತಿ ಆ ಕಡೆಯಿಂದ ಎಳ್ಕೊಂಬತ್ತಾ ಇದ್ದಾರೆ, ಅದನ್ನು ನಿಮ್ಗೆ ತೋರಿಸ್ತೀನಿ.
ಓಕೆ ಓಕೆ
ಇದು ನೋಡಿ, ಈ ಕಡೆ ಅಡಿಕೆ ಇದೆ, ಆ ಕಡೆನೂ ಅಡಿಕೆ ಇದೆ.
ಹ್ಮ್
ಅಲ್ಲಿ ನೋಡಿ, ಈ ಕಡೆ ಸಪೋಟ ಇದೆ, ಆ ಕಡೆ ಮ್ಯಾಲ್ಕೆ ಮಾವು ಇದೆ, ಎಲ್ಲ ಬೆಳೆನೂ ಇದೆ ಇಲ್ಲಿ.
ಓಕೆ ಓಕೆ, ಎಲ್ಲ ಬೆಳೆನೂ ಇದೆ.
ಎಲ್ಲದಕ್ಕೂ ನಮ್ಗೆ ತೊಂದರೆ ಆಯ್ತಾ ಇದೆ, ಬಂದು ಮಾಡ್ಕೊಡಿ ಅಂದಕ್ಕೆ ನಾವು ಎಲ್ಲ ಸರ್ವೆ ಆಗಿದೀವಿ ಅಂತ ಎಲ್ಲ ವಿಚಾರಣೆ ಮಾಡ್ದೋ.
ಹಾ,
ಸರ್ವೆ ಆಗಿ ಎಲ್ಲ ಕಲ್ಲು ಹಾಕಿದ್ರು. ಕಲ್ಲು ಹಾಕಿದ್ಮೇಲೆ ನಾವು ಬಂದು ಅಳತೆ ತಗೊಂಡು ಇಷ್ಟು ಕಲ್ಲು ಬೇಕು ಅಂತ ತರಿಸಿ ನಾವು ವರ್ಕ್ ಮಾಡ್ತಾ ಇದೀವಿ.
ನೀವು ಸರ್ ಈಗ ಮಾಲಕ್ ನೀವು ಇಲ್ಲೇ ಲೈವ್ ಆಗಿ ನಿಂತೆ ನೀವೇ ಮಾಡ್ತೀರಲ್ಲ?
ಹೌದು ಸರ್, ನಾವೇ ನಿತ್ಯ ಮುಂದೆ ಖುದ್ದಾಗೆ ನಾವು ಕೆಲಸ ಮಾಡಿಸ್ತೀವಿ.
ಹಾ,
ಯಾಕೆಂದ್ರೆ ನಾವಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಏರುಪೇರು ಆಗೋದು, ಇಲ್ಲ ಗುಂಡಿ ಕಮ್ಮಿ ಹೊಡಿಯೋದು ಅವೆಲ್ಲ ಮಾಡಬಾರ್ದು. ಯಾರು ಮಾಡಲ್ಲ. ಒಂದ್ ವೇಳೆ ಮಾಡಿದ್ರೆ ತೊಂದ್ರೆ ನಮ್ಗೇನೆ ಅಲ್ವಾ?
ಹೌದು,
ಅದರಿಂದ ನೀಟಾಗಿ ರೈತರಿಗೆ ನೀಟಾಗಿ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ನಾವೇ ಖುದ್ದಾಗಿ ನಿಂತ್ಕೊಂಡು ಮಾಡಿಸ್ತಾ ಇದೀವಿ.
ಮಾಡ್ತಾ ಇದ್ರಿ.
ಹೌದು
ವರ್ಕ್ ನಡೀತಾ ಇದೆ ತಂತಿ ಬೇಲಿ ಕಂಬದ್ದು, ತಿಳಿಸ್ಕೊಡಿ ಸರ್ ಎಲ್ಲ.
ಸರ್. ನೋಡಿ, ಇದೆಲ್ಲ ಏಳು ಅಡಿ ಕಲ್ಲು, ಎರಡು ಅಡಿ ಗುಂಡಿ ಹೊಡೆದಿದ್ದಾರೆ.
ಓಕೆ ಓಕೆ, ಎಲ್ಲ ಲೈವ್ ಆಗಿ ವರ್ಕ್ ನಡೀತಾ ಇದೆ.
ನೋಡಿ, ಕಲ್ಲು ಹಾಕ್ತಾ ಇದ್ದಾರೆ. ಹೌದು, ಲೈವ್ ಆಗಿ ವರ್ಕ್ ನಡೀತಾ ಇದೆ ನೋಡಿ ಸರ್.
ಓಕೆ
ಆಮೇಲೆ ಕಲ್ಲು ಎಷ್ಟು ಟೈಟ್ ಮಾಡ್ತಾ ಇದ್ದಾರೆ ನೋಡಿ.
ಓಕೆ, ಹಾ,
ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡು ಕ್ಲೀನಾಗಿ ಟೈಟ್ ಮಾಡಿ ಇದು ಮಾಡ್ಕೊಡ್ತೀವಿ ವರ್ಕು.
ಓಕೆ ಸರ್, ಈಗ ನಿಮ್ಮ ಹತ್ರನೇ ಏನಕ್ಕೆ ಹಾಕ್ಸ್ಬೇಕು ಸರ್?
ಕಲ್ಲಂತೂ ಫುಲ್.
ಈಗ ನೀವೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ರೆ ಸುಮಾರು ಜನ ಎಲ್ಲ ಹಾಕ್ಸ್ತಾ ಇದಾರೆ ಕರ್ನಾಟಕದಲ್ಲಿ.
ಹೌದು ಹೌದು ಸರ್, ಮಾಡ್ತಾ ಇದ್ರೆ ಎಲ್ಲರೂ. ಈಗ ಆಟಗಾರನಿಗೆ ಆಟ.
ಸರ್ ಕೇಳಿ, ಎರಡಡಿ ಗುಂಡಿ ತೆಗ್ದವ್ರೆ ನೋಡಿ ಯಾವ ತರ ಟೈಟ್ ಬರ್ತದೆ ಕಲ್ಲು.
ಓಕೆ, ಒಳಗಡೆಯಿಂದ ಟೈಟ್ ಆಗಿ ಇದ್ ಮಾಡ್ತಾ ಇದಾರೆ. ಕಂಬ ಯಾವುದೇ ಕಾಲದ ಅಲುಗಾಡಬಾರ್ದು ಅಲ್ವಾ?
ಹೌದು ಹೌದು ಸರ್, ಅಲ್ಲಾಡಲ್ಲ. ಹೌದು
ಎರಡೆರಡು ಜನ ನಿಂತ್ಕೊಂಡು ಒಳಗಡೆ ಕಲ್ಲು ಹಾಕಿ ಚಿಪ್ ಹಾಕಿ ಎಲ್ಲ ಟೈಟ್ ಮಾಡ್ತಾರೆ.
ಹೌದು ಹೌದು ಸರ್.
ಎರಡು ಅಡಿ ಒಳಗಡೆ ಆಳದಲ್ಲಿ ನಡೀತಾ ಇದೆ. ಓಕೆ ಓಕೆ ಸರ್, ಈಗ ತಂತಿ ಬೇಲಿ ಅನ್ನೋ ವಿಚಾರಕ್ಕೆ ನಿಮ್ಮ ಹತ್ರನ ಏನಕ್ಕೆ ಮಾಡಿಸ್ಕೋಬೇಕು ಸರ್ ರೈತರು?
ಸರ್ ಇವಾಗ ನಮ್ಮ ಹತ್ರನೇ ಅಂದ್ರೆ ನಮ್ಗೆ ಇದ್ರ ಕಸ್ಬಿ ಏನು ಅಂತ ಗೊತ್ತು, ಇದ್ರ ಕೆಲಸ ಏನು ಯಾವ ತರ ಮಾಡ್ಬೇಕು ಅಂತ.
ಹ್ಮ್ ಹ್ಮ್ ಹೌದು.
ಆಟಗಾರನಿಗೆ ಆಟ ಗೊತ್ತು, ಕೆಲಸಗಾರನಿಗೆ ಕೆಲಸ ಗೊತ್ತು. ಕೆಲಸ ಗೊತ್ತಿಲ್ಲದ್ರೆ ನಾವು ಬರಲ್ಲ, ಕೆಲಸ ಗೊತ್ತಿರೋದ್ರೆ ನಾವು ಈ ಕೆಲಸ ಮಾಡಿಸ್ತಾ ಇದೀವಿ.
ಹೋ ಹೋ ಅಷ್ಟೆಲ್ಲ.
ಹೌದು
ಓಕೆ ಸರ್, ಯಾವ್ಯಾವ ಜಿಲ್ಲೆಯಲ್ಲೆಲ್ಲ ಮಾಡಿಕೊಟ್ರಿ ನೀವು?
ಸರ್, ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀನಿ. ಮೊನ್ನೆ ಹಾವೇರಿ ಮಾಡ್ ಮಾಡ್ಕೊಟ್ಟಿದ್ದೀನಿ.
ಹಾ
ಅಯ್ಯೋ ಈ ವೀಕಲ್ಲಿ ಬಳ್ಳಾರಿಯಿಂದ ಆಚೆ ಇಪ್ಪತ್ತು ಕಿಲೋಮೀಟರ್ ಅಲ್ಲಿ ಮಾಡಿದ್ದೀನಿ.
ಹಾ
ಈ ನಮ್ಮ ಕರ್ನಾಟಕದಲ್ಲಿ ಮೈಸೂರು, ಮಂಡ್ಯ, ರಾಮನಗರ, ಚನ್ನಪಟ್ಟಣ ಎಲ್ಲ ಎಲ್ಲ ಜಿಲ್ಲೆಗೂ ಮಾಡ್ಕೊಡ್ತೀನಿ ಸರ್.
ಹ್ಮ್ ಎಲ್ಲ ಜಿಲ್ಲೆಗೂ sir.
ಹೌದು sir, all Karnataka, all Karnataka ಎಲ್ಲ ಜಿಲ್ಲೆಗೂ ಮಾಡ್ಕೊಡ್ತೀನಿ.
ಈಗ ಪ್ರತಿಯೊಬ್ಬರು all Karnataka ಯಾವುದೇ ಮೂಲೆಯಲ್ಲಿ ಆದ್ರೂ ರೈತರಿಗೆ ತೋಟದ ಬೆಳೆಗಳಿಗೆ ಏನೇ ಇರಲಿ ಮಾಡಿಕೊಡ್ತೀರಿ ನೀವು.
ಹೌದು ಮಾಡ್ಕೊಡ್ತೀನಿ ಸರ್.
ಸರ್, ಈಗ ನೀವು ಏಸ್ ದಿನದಲ್ಲಿ ಮಾಡ್ಕೊಡ್ಬೋದು? ಸುಮಾರು ಐದು ಎಕರೆ, ನಮ್ದು ಹತ್ತು ಎಕರೆ, ಒಂದ್ ಎಕರೆ, ಎರಡು ಎಕರೆ ಇರ್ತಾರೆ. ಯಾವ ತರ ಇಷ್ಟು ಎಕರೆ ಇದ್ರೆ ಮಾಡಿಕೊಡ್ತಾರೆ ಅಥವಾ ಯಾವ ಯಾವ ತರ ಇದ್ರೆ ಮಾಡಿಕೊಡ್ತಾರೆ?
ಇಲ್ಲ ಸರ್, ಎಷ್ಟು ಎಕರೆ ಇದ್ರೂ ಮಾಡ್ಕೊಡ್ತೀನಿ. ಅಲ್ಲಿ ನಾವು ಮಾತಾಡ್ಬೇಕಾದ್ರೆ ಟೈಮ್ ತಗೋತೀವಿ, ಇಷ್ಟು ದಿನಕ್ಕೆ ಮಾಡ್ಕೊಡ್ತೀನಿ.
ಇಷ್ಟು ಜನ.
ಹೌದು, ಒಂದು ಎಕರೆ ಇದ್ರೆ ಒಂದೇ ದಿನಕ್ಕೆ ಮಾಡ್ಕೊಡ್ತೀನಿ, ಒಂದೇ ದಿನದಲ್ಲಿ ಮಾಡ್ಕೊಡ್ತೀನಿ
ಓಕೆ, ಒಟ್ಟ ಒಂದ್ ಎಕರೆ ಒಂದೇ ದಿನದಲ್ಲಿ. ಓಕೆ ಸರ್, ಕ್ವಾಲಿಟಿ ತಂತಿ ಅನ್ನೋ ವಿಚಾರದಲ್ಲಿ ಕಂಬದಲ್ಲಿ ಎಷ್ಟಡಿ ಇರುತ್ತೆ, ಯಾವ ತರ ಕ್ವಾಲಿಟಿ ಇರುತ್ತೆ ನೀವು ಬಳಸುವಂತ
ಸರ್. ಬನ್ನಿ ಸರ್, ಹಂಗೇನೆ ಇಲ್ಲಿ ತಂತಿನ ತೋರಿಸ್ತೀನಿ ಬನ್ನಿ ನಿಮ್ಗೆ.
ತೋರ್ಸ್ರಾ ನಿಮ್ದೆಲ್ಲ?
ಹ್ಞೂ ನೋಡಿ ಸರ್, ಇದೇನೆ ಟಾಟಾ ತಂತಿ ಅಂತ ನಾವು ಹಾಕೋದೇ ಟಾಟಾನೇ.
ಓಕೆ, ಟಾಟಾ ಯಾವ ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಟಾಟಾ ತಂತಿ ಕಾಂಪ್ರಮೈಸ್ ಮಾಡೋದೇ ಇಲ್ಲ ಸರ್.
ಓಕೆ ಅಲ್ವಾ?
ಟಾಟಾ ಹಾಕೊಡ್ಬೇಕು, ಟಾಟಾನೇ ಹಾಕೊಡ್ತೀನಿ. ನೋಡಿ ಇದರೆಲ್ಲ ಬಂಡ್ಲೆಲ್ಲ ಇವಾಗ ಇಳಿಸ್ಬೇಕಾದ್ರೆ ಹೋಗಿದೆ ಇದು ಎಲ್ಲ ಟಾಟಾನೇ.
ಓಕೆ ಓಕೆ, ಎಲ್ಲ ಟಾಟಾದಲ್ಲೇ ಹಾಕೊಡ್ತೀನಿ.
ಹೌದು ಸರ್.
ಓಕೆ, ಯಾವ ತರ ಸರ್ ಕ್ವಾಲಿಟಿ ಅನ್ನೋ ವಿಚಾರ ಬಾಳಿಕೆ ಎಷ್ಟು ವರ್ಷ ಬರ್ಬೋದು ಸರ್?
ಸರ್ ಇದು ಬಾಳಿಕೆ ಕಂಪ್ನಿಯವ್ರು ಇಪ್ಪತ್ತೈದು ವರ್ಷ ಕೊಟ್ಟಿದ್ದಾರೆ, ರೆಸ್ಟ್ ಹಿಡಿಯಲ್ಲ, ರೆಸ್ಟ್ ಹಿಡಿಯಲ್ಲ ಸರ್.
ರಸ್ಟ್ ಹಿಡಿಯಲ್ಲ, ತುಕ್ಕು ಬರಲ್ಲ.
ಹೌದು, ನಾವು ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿರ್ತೀವಿ, ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿರ್ತೀವಿ.
ಓಕೆ, ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಡ್ತೀರಿ.
ಹತ್ತು ವರ್ಷದ ಒಳಗಡೆ ಸರ್, ಹತ್ತು ವರ್ಷದಲ್ಲಿ ಇವರು ತಂತಿ ಲೂಸ್ ಆಗೋದು ಇಲ್ಲ ಕಲ್ಲು ಬೆಂಡ್ ಆಗೋದು ಏನಿದ್ರು ನಾವು ರಿವರ್ಕ್ ಮಾಡ್ಕೊಡ್ತೀವಿ, ಅದಕ್ಕಿಂತ ಚಾರ್ಜಸ್ ಮಾಡಲ್ಲ, ಮಾಡ್ಕೊಡ್ತೀವಿ.
ಓಕೆ ಸರ್ವಿಸ್ ಫ್ರೀ ಸರ್ವಿಸ್ ಅಂದ್ರೆ ಯಾವ ತರ ಸರ್? ಹಾ ಹಾ ಫ್ರೀ ವರ್ಕ್ ನೀವೇ ಮಾಡಿಕೊಡ್ತೀರಿ ಹತ್ತು ವರ್ಷ ತನ?
ಹೌದು
ಓ ಗ್ರೇಟ್ ಸರ್. ಆಮೇಲೆ ಆ ತಂತಿ ಬಗ್ಗೆ ಎಲ್ಲ ಆಯ್ತು. ಈ ಕಂಬ ಅನ್ನೋ ವಿಚಾರದಲ್ಲಿ ಯಾವ ತರ ಕ್ವಾಲಿಟಿ ಇದೆ, ಏನೇನ್ ಸೈಜ್ ಅಲ್ಲಿ ಸಿಗ್ತವೆ ಮತ್ತೆ ಏನಿದೆ ಸರ್ ಇದ್ರ?
ಸರ್, ಬನ್ನಿ, ಕಣ್ಣು ಮುಂದೆನೇ ಇದೆ ಕಲ್ಲು ನೋಡಿ, ನಾಲ್ಕು ಇಂಚ್ ದಪ್ಪ ಇದೆ, ಐದು ಆರು ಅಗಲ ಇದೆ.
ಓಕೆ ಓಕೆ ಹಾ ಕೋಲಾರ್ದು.
ಕೋಲಾರದ ಕಲ್ಲು, ಹಸಿ ಕಲ್ಲು, ಕೋಲಾರದ್ದು ಹಸಿ ಕಲ್ಲು ನಾವು ತರಿಸೋದು, ಸುಟ್ಟ ಕಲ್ಲು ನಾವು ತರಿಸೋದೇ ಇಲ್ಲ.
ಓಕೆ ಓಕೆ ಹಾ ಸೈಜ್ ಗೀಸ್ ಎಲ್ಲ ಕಟಿಂಗ್ ಎಲ್ಲ ಸೇಮ್ ಇರುತ್ತಲ್ವಾ?
ನೋಡಿ ಎಷ್ಟು ನೀಟಾಗಿದೆ ಕಲ್ಲು, ನೋಡ್ಕೊಳ್ಳಿ. ಸೇಮ್ ಸರ್, ಎಷ್ಟು ಶಿಸ್ತಿದೆ ನೋಡಿ ಕಲ್ಲು.
ಓಕೆ ಹೌದು ಸರ್. ಈಗ ಎಷ್ಟೆಷ್ಟು ಇದ್ರಲ್ಲಿ ಅಡಿ ಬರುತ್ತೆ, ಯಾವ ತರ ಲೇಯರ್ ಬರುತ್ತೆ?
ಸರ್ ನಮ್ದು ಇದು ಆರು ಅಡಿಯಿಂದ ಹಿಡಿದು ಹತ್ತು ಅಡಿವರೆಗೂ ಇದೆ.
ಆರು ಅಡಿಯಿಂದ ಹತ್ತು ಅಡಿವರೆಗೂ.
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಎಷ್ಟಡಿ ಕಸ್ಟಮರ್ ಕೇಳ್ತಾರ ಅಷ್ಟಡಿ ಹಾಕ್ಸ್ಕೊಡ್ತೀವಿ.
ಓಕೆ, ಅವ್ರು ಏನ್ ಕೇಳ್ತಾರೆ ರಿಕ್ವೈರ್ಮೆಂಟ್ ಆ ತರ ಹಾಕೊಡ್ತಾರೆ.
ಹೌದು ಸರ್,
ಓಕೆ ಸರ್, ಎಲ್ಲೆಲ್ಲಿ ಹಾಕೊಡ್ತೀರಿ? ಯಾ ಯಾವ್ಯಾವ ಜಮೀನಿಗೆ ಈ ತರ ಅಂತೀರ, ಎಲ್ಲಿ ಬೇಕಾದ್ರೆ ಹಾಕ್ಸ್ಕೋಬಹುದು
ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಹಾಕೊಡ್ತೀನಿ ಸರ್.
ತಂತಿ? ಇದು ಏನಂತಾರೆ ಆ ತೋಟ ಆಗಿರ್ಬೋದು, ಅವ್ರ ಮನೆಗಳಿಗೆ ಕೆಲವೊಂದ್ ಕಡೆ
ಹೌದು ಹೌದು, ಮನೆಯೊಳಗೆ ಸುತ್ತ ಕಾಂಪೌಂಡ್ ಮಾಡ್ಕೊಡ್ತೀವಿ, ತೋಟಕ್ಕೆ ಮಾಡ್ಕೊಡ್ತೀವಿ, ಸೈಟ್ಗಳಿಗೆ ಮಾಡ್ಕೊಡ್ತೀವಿ.
ಹಾ
ಪ್ರತಿಯೊಂದು ಅವ್ರು ಏನು ಹೇಳ್ತಾರೆ ಕಸ್ಟಮರ್ ಅದನ್ನ ಮಾಡ್ಕೊಡ್ತೀವಿ ಸರ್.
ಎಲ್ಲ ಮಾಡಿ ಕೊಡ್ತೀರಿ.
ಹೌದು
ಓಕೆ, ರೇಟ್ ಅನ್ನೋ ವಿಚಾರದಲ್ಲಿ ಹೆಂಗ್ ಸರ್ ಈಗ ನಮ್ ರೈತರಿಗೆ ಸುಮಾರು ಜನ ಅಂತಿರ್ತಾರೆ ಸರ್ ನಮ್ಗೆ ರೇಟ್ ಅಲ್ಲಿ ಸ್ವಲ್ಪ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿ ಅಂತ ಹೇಳಿ.
ಸರ್, ನಾ ಮಾಡ್ಕೊಡ್ತೀನಿ ಸರ್.
ಹ್ಮ್
ನಮ್ಮ ನಂಬರ್ ಮೇಲೆ ಸ್ಕ್ರೀನ್ ಮೇಲೆ ಬರುತ್ತಾ ಇದೆಯಲ್ಲ, ಆ ನಂಬರ್ ಕಾಲ್ ಮಾಡಿ.
ಹ್ಮ್
ಇಲ್ಲ ಅಂದ್ರೆ ರಾಮನಗರ ಬನ್ನಿ, ನಮ್ಮ ಆಫೀಸ್ ಇದೆ, ರಾಮನಗರ ವಿಸಿಟ್ ಮಾಡಿ.
ಹ್ಮ್
ಇಲ್ಲ ಅಂದ್ರೆ ಅವ್ರು ಬರೋಕ್ಕಾಗಿಲ್ಲ ನಮ್ಗೆ ಒಂದು ಕಾಲ್ ಮಾಡಿದ್ರೆ ನಾವೇ ಹೋಗಿ ಜಮೀನು ವಿಸಿಟ್ ಮಾಡಿ ನಾವು ರೈಟಿನ ಬಗ್ಗೆ ಮಾಹಿತಿ ಕೊಟ್ಟು ಮಾಡ್ಕೊಡ್ತೀವಿ.
ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡಿ ಕೊಡ್ಬೇಕು ಸರ್ ಅವ್ರಿಗೆ.
ಹೌದು ಸರ್, ಮಾಡ್ಕೊಡ್ತೀವಿ. ರೈತರಿಗೋಸ್ಕರನೇ ಕಮ್ಮಿ ಮಾಡ್ತಾ ಇದ್ವಿ. ಕತೆ ನಮ್ಗೆ ಬೇಡ.
ಹೌದು.
ನಮ್ಮ ಹತ್ರ ಏನಿದೆ ಅಂದ್ರೆ ನಾವು ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಕಲ್ಲು ಮತ್ತೆ ತಂತಿ ಎಲ್ಲಾನು ಕ್ವಾಲಿಟಿದೇ ಹಾಕೋದು, ಕಳಪೆ ಮೆಟೀರಿಯಲ್ ಹಾಕಲ್ಲ.
ಹ್ಮ್
ರೈತರು ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾವು ಆದಷ್ಟು ಕಡಿಮೆ ಬೆಲೆಗೆ ಕಡಿಮೆ ಪ್ರೈಸ್ ನಾನು ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಿ. ಕಂಬ ಏನೇ ಆದ್ರೂ ಹತ್ತು ವರ್ಷದಲ್ಲಿ ಫ್ರೀ ಸರ್ವಿಸ್ ಇರುತ್ತೆ, ತಂತಿ ಏನೇ ಲೂಸ್ ಆದ್ರೂ ಮಾಡಿಕೊಡ್ತೀರಿ.
ಹೌದು ಸರ್, ಗಾಡಿ ಪಾಡಿ ಏನಾನ ಗುದ್ದಿ ಹೊಡೆದ್ರೆ ನಾವು ಜವಾಬ್ದಾರಲ್ಲ.
ಹೌದು.
ಮಳೆ ಗಿಳೆ ಬಂದು ಏನಾನ ಕಲ್ಲು ಲೂಸಾಗಿ ಬೆಂಡ್ ಆಗೋದ್ರೆ ಮತ್ತೆ ತಂತಿ ಲೂಸ್ ಆದ್ರೆ ಹತ್ತು ವರ್ಷ ನಮ್ಮ ಕಡೆಯಿಂದ ಫ್ರೀ ಸರ್ವಿಸ್ ಇರುತ್ತೆ ಸರ್.
ಹ್ಮ್ ಸೂಪರ್ ಸರ್.
ನೋಡಿ, ಇಲ್ಲಿ ಗುಂಡಿ ಎಲ್ಲ ಆಗಿದೆ, ಕಲ್ಲು ಹಾಕಿದ್ದಾರೆ.
ಒಳಗಡೆ ಎಲ್ಲ ಹಾಕಿದ್ದಾರೆ.
ಇವಾಗ ಆ ಕಡೆಯಿಂದ ಟೈಟ್ ಮಾಡ್ತಾ ಇದ್ದಾರೆ, ಟೈಟ್ ಮಾಡ್ಕೊ ಬರ್ತಾರೆ ಇಲ್ಲಿ.
ಓಕೆ, ಲೈವ್ ಆಗಿ ನಡೀತಾ ಇದೆ ಕೆಲಸ.
ಹೌದು ಸರ್, ಲೈವ್ ಆಗಿ ನಡೀತಾ ಇದೆ
ಓಕೆ ಸರ್, ಈಗ ತಂತಿ ಬೇಲಿ ಹಾಕೋದ್ರಿಂದ ರೈತರಿಗೆ ಏನೇನು ಅನುಕೂಲ ಸರ್? ಸುಮಾರು ಎಲ್ಲ ಬೆಳೆಗಳೇ ಕಾಸ್ಟ್ಲಿ ತೋಟದ ಬೆಳೆಗಳು ಬೆಳೆದಿರ್ತಾರೆ, ಏನಂತ ಹೇಳಿದ್ರ?
ಸರ್. ಇವಾಗ ನೋಡಿ, ಇವರು ಅಡಿಕೆ ಹಾಕಿದ್ದಾರೆ ಕೆಲವು ಕಡೆ, ಇವ್ರದೇನೆ ಮೇಲ್ಗಡೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆ, ದಾಳಿಂಬೆ ಹಾಕಿದ್ದಾರೆ, ಸಪೋಟ ಹಾಕಿದ್ದಾರೆ, ಮಾವು ಹಾಕಿದ್ದಾರೆ.
ಹೌದು. ಓಕೆ, ಎಲ್ಲ ಹೌದು.
ಇವರು ಬೆಂಗಳೂರಲ್ಲಿ ಇರೋದು. ಇವ್ರು ಏನಂದ್ರೆ ಅವಾಗ ಅವಾಗ ಬರೋಕ್ಕಾಗಲ್ಲ, ಊರ್ ಕರ್ಸಕ್ಕೆ ಸಂಬಳ ಕೊಡೋಕ್ಕಾಗಲ್ಲ. ಈಗ ಒಂದ್ ಪೇ ಒಂದ್ ಜೋಡಿಗಾದ್ರೆ ಕೊಡ್ಬೋದು, ಒಂದ್ ಫ್ಯಾಮಿಲಿಗಾದ್ರೆ. ಎರಡ್ ಮೂರು ಫ್ಯಾಮಿಲಿ ಇಟ್ಟು ಮಾಡೋಕ್ಕಾಗಲ್ಲ. ಅದರಿಂದ ಇವರು ಬೇಲಿ ಹಾಕ್ಸ್ಬಿಟ್ಟು ನಮ್ಗೆ ಒಂದು ಗೇಟ್ ಮಾಡ್ಕೊಟ್ಬಿಡ್ರಿ ಸರ್. ಬೇಲಿ ಹಾಕಿ ಒಂದು ಕಾಂಪೌಂಡ್ ಮಾಡ್ಬಿಟ್ರೆ ಮುಗೀತು, ಯಾವುದೇ ಕಳ್ಳರು ಬರಲ್ಲ, ಏನಿಲ್ಲ. ಆಮೇಲೆ ಸಿ ಸಿ ಕ್ಯಾಮ್ರಾ ಇದೆ ಇಲ್ಲಿ, ಅವರು ಅಲ್ಲಿಂದ ಲೈವ್ ನೋಡ್ಕೋತಾರೆ.
ಹ್ಮ್ ಪ್ರಾಣಿಗಳನ್ನು ಬರಲ್ಲ, ಯಾವ್ದು ಬರಲ್ಲ ಇನ್ನು ಒಂದ್.
ಪ್ರಾಣಿಗಳು ಬರಲ್ಲ ಸರ್, ಯಾವ್ದು ಪ್ರಾಣಿನೂ ಬರಲ್ಲ ಸರ್.
ಆಮೇಲೆ ಅಕ್ಕಪಕ್ಕ ಜಮೀನ್ದವ್ರಿಗೂ ಜಗಳ ಆಗಲ್ಲ ಅಲ್ವಾ? ಏನೇ ಇದ್ರು ಮಾಡಿದ್ರು ಸುಮಾರು ಅದೇ ನಡೆದಿದೆ ಸರ್ ಈಗೆಲ್ಲ.
ಹೌದು ಸರ್, ನಾವು ಫಸ್ಟ್ ಕೇಳ್ತೀವಿ, ಫಸ್ಟ್ ನಾವು ಕೇಳ್ತೀವಿ ಸರ್, ಸರ್ವೆ ಆಗಿದೆಯಾ?
ಹೌದು
ಸರ್ವೆ ಆಗಿ ಕಲ್ಲು ಹಾಕಿದ್ರೆ ಬಂದ್ರೆ ಮಾತ್ರ ನಾವು ಕೆಲಸ ಮಾಡ್ಕೊಡೋದು.
ಹೌದು
ಸರ್ವೆ ಆಗದಿರ ಬನ್ನಿ ಅಂದ್ರೆ ನಾವು ಹೋಗಲ್ಲ.
ಹೌದು,
ಸರ್ವೆ ಮಾಡಿ ಕಲ್ಲು ಹಾಕಿ ನಮ್ಗೆ ಮಾಡ್ಕೊಡಿ ಅಂತ ಅವರು ನಮ್ಗೆ ಕಾಲ್ ಮಾಡೋದು ಮಾತ್ರ ಹೋಗಿ ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಿ. ಹೌದು, ಎಲ್ಲ ತೋಟದ ಬೆಳೆನ ಆರಾಮಾಗಿ ಸಂರಕ್ಷಣೆ ಮಾಡ್ಕೋಬಹುದು ಅವ್ರಲ್ವಾ?
ಹೌದು ಸರ್, ರಕ್ಷಣೆ ಚೆನ್ನಾಗಿರುತ್ತೆ
ಓಕೆ, ನಿಮ್ಮ ಆ ಟೀಮ್ ಕೆಲಸದವ್ರು ಹೆಂಗ್ ಸರ್, ಯಾವ ತರ ಕೆಲಸ ಮಾಡ್ತಾರೆ?
ಸರ್. ಅರ್ಜೆಂಟ್ ಇದ್ರೆ ನೈಟ್ ಹತ್ತು ಗಂಟೆವರೆಗೂ ಕೆಲಸ ಮಾಡ್ತಾರೆ, ಆ ಥರ ಇದೆ ವರ್ಕು.
ಹಾ ಓಕೆ, ಹಾ ಹ್ಮ್
ಆಮೇಲೆ ನಮಗೆ ಇಲ್ಲ ಲೇಟಾಗಿ ಮಾಡ್ಕೊಡಿ, ಒಂದು ಸ್ವಲ್ಪ ಬಿಗಿಯಾಗಿ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀವಿ. ಬಿಗಿ ಬಂದೋಬಸ್ತ್ ಬಂದೇ ಬರುತ್ತೆ.
ಓಕೆ,
ಆದ್ರೆ ಈ ಅರ್ಜೆಂಟ್ ಇರೋರು ನಮ್ಗೆ ಇಲ್ಲಪ್ಪ, ನಾವು ಇವತ್ತು ಇಲ್ಲಿ ಉಳ್ಕೊಂಡು ನಾವು ಇರೋ ಒಂದ್ ದಿನದಲ್ಲೇ ಬೇಕು ಅಂದಾಗ ಒಂದೇ ದಿನದಲ್ಲಿ ಸ್ವಲ್ಪ ಲೇಟ್ ಆದ್ರೂ ಹತ್ತು ಹನ್ನೊಂದು ಗಂಟೆ ಆದ್ರೂ ನೈಟ್ ಆದ್ರೂ ಮಾಡಿಸ್ತೀವಿ.
ಒಂದ್ ದಿನದಲ್ಲಿ ಬೇಕು, ಎರಡು ದಿನದಲ್ಲಿ ಬೇಕು, ನೈಟ್ ವರೆಗೂ ಕೆಲಸ ಮಾಡ್ತಾರೆ.
ಆದ್ರೆ ಕೆಲಸ ನೀಟಾಗಿ ಮಾಡ್ತಾರೆ.
ಬಟ್ ಏನೇ ಕಂಬ ಎಲ್ಲ ತಂತಿ ಏನೇನ್ ಹಾಕ್ತೀರಾ?
ತಂತಿ ಮೆಸ್ಸು ಎಲ್ಲ ಅದ್ರಾಗ ಸೀನಿಯರ್ ಸರ್ ನಾನು.
ಎಲ್ಲ ನೀನೆ, ಎಲ್ಲ ನಿಮ್ ಬಾಸ್ಗೆಲ್ಲ ನಿಮ್ಗೆ ಏನ್ ಹೇಳೋ ಅವಶ್ಯಕತೆ ಇಲ್ಲ, ನೀನೇ ಮಾಡ್ತೀರಿ ಎಲ್ಲ.
ಸೀನಿಯರ್ ಹತ್ತು. ಹೌದು ಹತ್ತು. ಹೌದು ಸರ್, ಏನು ಹೇಳಂಗಿಲ್ಲ ಸರ್.
ಏನು ಹೇಳಂಗಿಲ್ಲ ಸರ್, ಇಲ್ಲಿ ನಾವು
ಹೇಳಂಗಿಲ್ಲ ಅಲ್ವಾ?
ಇಲ್ಲ.
ಏನು ಹೇಳಂಗಿಲ್ಲ ಸರ್, ಎಲ್ಲ ಪ್ರತಿಯೊಂದು ವರ್ಕು ಮಾಡ್ತಾರೆ. ಕಲ್ಲು ಹೊರೋದು, ತಂತಿ ಎಳೆಯೋದು, ಗುಂಡಿ ಹೊಡೆಯೋದು, ಮೆಸ್ಸು ಕಟ್ಟೋದು, ಜೈನ್ ಲಿಂಕ್ ಮೆಸ್ಸು ಪ್ರತಿಯೊಂದು ಮಾಡ್ತಾರೆ ಸರ್.
ಎಲ್ಲಾನು ಮಾಡ್ತೀರಿ? ಹಾ,
ಹೌದು ಸರ್,
ಎಲ್ಲಾನು ಮಾಡ್ತೀರಾ? ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಕೆಲಸ ಮಾಡ್ತೀರಂತೆ ರೈತರ ತೋಟಕ್ಕೆ, ಯಾವ್ದೇ ಜಿಲ್ಲೆಯಲ್ಲಿ ಇದ್ರೆ ಮಾಡ್ತಾರಲ್ವಾ?
ಮಾಡ್ತೀನಿ ಸರ್. ಹೌದು ಸರ್, ಮಾಡ್ತೀನಿ ಮಾಡ್ತೀನಿ ಸರ್.
ಓಕೆ, ಸೂಪರ್ ಸರ್, ಖುಷಿ.
ಮೊನ್ನೆಲ್ಲ ಮೊನ್ನೆಲ್ಲ ಹೋಯ್ತು ಸರ್, ಬಳ್ಳಾರಿಗೆ ಹೋಯ್ತು ಮೊನ್ನೆ.
ಬಳ್ಳಾರಿಗೆ ಹೋದ್ರಿ,
ಬಳ್ಳಾರಿ ಮೊನ್ನೆ ಮುಗಿಸ್ಕೊ ಬಂದ್ರು ಸರ್.
ಹನ್ನೆರಡು ಬಗಲ ಕುಡ್ದವ್ರು.
ಮಳೆ ಮುಗಿಸ್ಕೊಂಡ್ ಬಂದ್ರಿ, ನೀವೇ ಎಲ್ಲ ನೋಡ್ಕೊಂಡ್ ಬಂದ್ರಿ.
ಹೌದು ಸರ್, ಹೌದು ಸರ್.
ಟೀಮ್ ವರ್ಕ್ ಯಾವ ತರ ಇದೆ ಸರ್ ನಿಮ್ದು?
ನೋಡಿ ಸರ್, ಇವಾಗ ಆರಲ್ಲಿ ಹೊಡಿತಾ ಇದಾರೆ ಗುಂಡಿ, ಎರಡು ಅಡಿ ಪಕ್ಕ ಹೊಡಿಸ್ತೀವಿ ನೋಡಿ.
ಹ್ಮ್ ಹ್ಮ್ ಎರಡು ಅಡಿ ಒಳಗಡೆ.
ಬಾಕ್ಸ್ ಟೈಪು ಎರಡು ಅಡಿ ಗುಂಡಿ ಹೊಡಿಸ್ಬಿಟ್ಟು ಕಲ್ಲು ಹಾಕ್ತೀವಿ.
ಓಕೆ, ನಿಮ್ ಟೀಮ್ ವರ್ಕ್ ಹೆಂಗ್ ಸರ್? ಹೆಂಗ ಕಂಬ ಊರವರಾಗ್ಲಿ ತಂತಿ ಮಾಡೋರಾಗ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಇವ್ರಿಗೆ, ಯಾವ ತರ?
ಎಲ್ಲ ಫುಲ್ ಸರ್ವಿಸ್ ಇದೆ ಸರ್, ಎಲ್ಲ ಕೆಲಸನೂ ಮಾಡ್ತಾರೆ.
ಹ್ಮ್ ಸರ್ ನಮಸ್ಕಾರ.
ಹೇಳಪ್ಪ.
ಐದು ವರ್ಷ ಸರ್.
ಐದು ವರ್ಷ ಮಾಡ್ತಾ ಇದ್ರಿ. ಎಲ್ಲೆಲ್ಲಿ ಮಾಡಿರಿ ಸರ್? ಎಲ್ಲಾ ಕಡೆನಾ?
ಹಾಂ, ಎಲ್ಲೇನ ಕೇಳಿ ಮಾಡಿ ಸರ್, ಎಲ್ಲ All-round sir.
ಏನೇನ್ ಮಾಡಿರಿ? ಹಾ, ಏನೇನ್ ಮಾಡಿರಿ?
ಇದೇ ಮೆಸ್ಸು ತಂತಿ ಎಲ್ಲ ಅಷ್ಟು ಆಲ್ರೌಂಡ್ ಮಾಡಿದ್ವಿ ಸರ್.
ಅಲ್ಲ ಎ ಟು ಜೆಡ್ ಎಲ್ಲ ಕಂಬ ಕಂಬ ತರೋದು, ಹಾಕೋದು, ಮಾಡೋದು ಎಲ್ಲ ಎಲ್ಲಾ ಕಡೆನು.
ಹೌದು, ಯಾಕೆ ಹೌದು ಸರ್, ಎಲ್ಲ ಗೊತ್ತು. ಹ್ಞೂ, ಇಲ್ಲೇ ಮಂಡ್ಯ, ಬಳ್ಳಾರಿ, ಮೈಸೂರು, ಹುಬ್ಳಿ, ಧಾರವಾಡ, ಚಿತ್ರದುರ್ಗ ಅವೆಲ್ಲ ಮಾಡೀವಿ ಸರ್.
ರೀಸೆಂಟ್ ಆಗಿ ಎಲ್ಲಿ ಮಾಡಿರಿ? ಎಲ್ಲ ಮಾಡಿರಿ. ನಿಮ್ ಮಾಲಕರೆಲ್ಲ ನಿಮ್ಮ ಮೇಲೆ ಬಿಟ್ಟು ಹೋಗ್ಬಿಡ್ತಾರ?
ಹ್ಞೂ ಸರ್, ಹೌದು ಸರ್, ಹೌದು ಸರ್.
ನೀವೇ ಮಾಡಿದ್ರಿ ಎಲ್ಲ?
ಓಕೆ, ಈಗ ಎಷ್ಟ್ ಗಂಟೆವರೆಗೆ ಮಾಡ್ತಾರೆ ವರ್ಕ್ ಸರ್?
ಬರೀ
ಎಷ್ಟ್ ಗಂಟೆವರೆಗೆ ಮಾಡ್ತಾರೆ ಸರ್? ಏನೋ ಎಮರ್ಜೆನ್ಸಿ
ಸರ್,
ಮಾಮೂಲು ಸರ್.
ಇದ್ರೆ?
ಆರು ಗಂಟೆ ಗಂಟೆ ಮಾಡ್ತಾರೆ.
ಹಾ
ಏನೇನೋ ಒನ್ ಅವರ್ ಎರಡು ಅವರ್ ಲೇಟ್ ಆದ್ರೂ ಅವತ್ತು ಫಿನಿಶಿಂಗ್ ಆಗೋಂಗಿದ್ರೆ ಕೆಲಸ ಒಂದ್ ಎರಡು ಅವರ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ, ಮುಗಿಸ್ಕೊಡ್ತಾರೆ.
ಹ್ಮ್ ಒಂದ್ ಎಂಟು ಗಂಟೆವರೆಗೂ ಮಾಡ್ತಾರೆ ನಿಮ್ ಟೀಮ್ದವ್ರು.
ಹೌದು, ಎಂಟು ಗಂಟೆವರೆಗೆ ಮುಗಿಸ್ಕೊಡ್ತಾರೆ. ಹೌದು ಕ- ಹೌದು ಸರ್,
ಕೆಲ್ಸದ ವಿಚಾರದಾಗ ಯಾವುದೇ ಇದಿಲ್ಲ ಅಲ್ವಾ? ಒಟ್ಟ ಚೊಕ್ಕಾಗಿ ಏನಂತಂದ್ರೆ ರೈತರು ಮಾಡಿ ಕೊಡ್ತಾರೆ.
ಹೌದು ಮಾಡ್ಕೊಡ್ತಾರೆ.
ಓಕೆ.